ಫ್ರೆಂಡ್ಸ್, ನಾನಿವಾಗ ನನ್ನ ಊರಿನ ಹತ್ರದಲ್ಲೇ ಇರುವಂಥ ರಬ್ಬರ್ ತೋಟದಲ್ಲಿದ್ದೇನೆ. ರಬ್ಬರ್ ಕೃಷಿಯನ್ನು tapping ಮಾಡ್ತಾ ಇದ್ದಾರೆ. ಇದರ ಉಪಯೋಗ ತುಂಬಾನೇ ಇದೆ, ಅದು ಅವರಿಂದಲೇ ಕೇಳಿ ತಿಳಿಯೋಣ. ಅಣ್ಣ ಹೇಳಿ, ಇದು ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ?
ರಬ್ಬರ್ನ ಐಟಮ್ ಎಂತೆಲ್ಲ ಉಂಟು ಈಗ, ಚಪ್ಪಲ್, ಟೈರ್, ಹಾಸ್ಪಿಟ್ಲ್ ಗ್ಲೌಸು, ಆ ಥರದ ಇದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಎಲ್ಲ ಹಾಂ ಎಲ್ಲದಕ್ಕೂ ಅದು ಪಟ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹಾಂ, ರಬ್ಬರ್ನ ಯಾವುದೆಲ್ಲ ಉಂಟು ಅದೆಲ್ಲ ಆಗುದೇ ಇದರಿಂದ.
ಹೌದಲ್ಲ? ಹೌದಲ್ವಾ? ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಬರ್ತಾ ಇದೆ ನೋಡಿ ಇದರ ಹಾಲು.
ಹಾಂ
ನಂತರ ಇಲ್ಲಿಂದ ಕಲೆಕ್ಟ್ ಮಾಡ್ತಾರೆ. ನಂತರ ಅದನ್ನು ಒಂದು ಇಪ್ಪತ್ತೈದು ಲೀಟರ್ನ ಕ್ಯಾನ್ಗೆ ಹಾಕ್ಕೊಂಡು ನಂತರ ನ ಏನು ಒಂದು ಶೀಟ್ ಮಾಡ್ತಾರೆ ರಬ್ಬರಿದ್ದು. ತದನಂತರ ಅದು ಮಾರುಕಟ್ಟೆಗೆಲ್ಲ ಕೊಟ್ಟು ಒಳ್ಳೆಯ ಬೆಲೆ ಎಲ್ಲ ಸಿಗ್ತದೆ. ನೋಡಿ, ಬಹಳಷ್ಟು ಬ್ಯೂಟಿಫುಲ್ ಆಗಿದೆ ಇದು. ಇದು ಆ್ಯಕ್ಚುಲಿ ನಮ್ಮ ಅಂದರೆ ವಿಟ್ಲ ಸಮೀಪದ ಕೊಡಪದವು ಅನ್ನುವಂಥ ಒಂದು ಸ್ಥಳದಲ್ಲಿರುವಂಥ ರಬ್ಬರ್ ತೋಟ, ಬಹಳಷ್ಟು ವಿಶಾಲವಾಗಿರುವಂಥ ಒಂದು ತೋಟ ಇದು. ನೋಡಿ, ಮಳೆಗಾಲ ಆದ ಕಾರಣ ಆ ಥರ ರಬ್ಬರ್ ಗಿಡಗಳಿಗೆ ಏನು ಪ್ಲಾಸ್ಟಿಕ್ ಅನ್ನು ಅಳವಡಿಸಿದ್ದಾರೆ, ಅಂದರೆ ಅದು ಏನು ಕೇಡಾಗದಿರಲಿ ಅಂತ. ಇದು ವರ್ಷದಲ್ಲಿ ಎಲ್ಲ ಸೀಸನಲ್ಲೂ ಕೂಡ ಆಗುವಂಥ ಇದ ಇದು ಈ ಕೃಷಿ, ರಬ್ಬರ್ ಕೃಷಿ.
ಹಾಂ ಹಾಂ ಎಲ್ಲ ಸೀಸನಲ್ಲಿ ಆಗುತ್ತೆ.
ಹಾಂ, ಅಂದರೆ ಇದಕ್ಕೆ ಗ್ಯಾಪ್ ಅಂತ ಏನಿಲ್ಲ, ಯಾವುದೂ ಇಲ್ಲ.
ಹಾಂ, ಬಾಕಿ ಗ್ಯಾಪ್ ಅಂತ ಹೇಳುವಂಥದ್ದು ಯಾವುದೂ ಇಲ್ಲ.
ಒಂದು ಒಂದು ಮರದಲ್ಲಿ ಅಷ್ಟು ಹೈಟ್ ತನಕ ಕೊಯ್ತಾ ಹೋಗ್ಬೋದಾ ಈ ಥರ ನೀವು?
ಹಾಂ, ಕೊಯ್ತಾ ಹೋಗ್ಬೋದು.
ಹಾಂ,
ಇದು ಒಂದು ಕತ್ತಿಯನ್ನು ಒಂದು ಉದ್ದ ಮಾಡಿಕೊಂಡ್ರೆ ಆಯ್ತು.
ಉದ್ದ ಮಾಡಿಕೊಂಡ್ರೆ ಸಾಕು. ಓಕೆ, ಅಲ್ಲಿ ತನಕ.
ಹಾಂ ಹೌದು.
Okay okay okay. ಎಷ್ಟು ವರ್ಷ ಬೇಕಾಗ್ತದೆ ಈ ಒಂದು ಕೃಷಿಗೆ? ಸಣ್ಣ ಅಂದರೆ ಇದು ಮರ ನೆಡುದ ಬೀಜ ಇದೆ ಏನು ಸೀಡಾ?
ಒಂದು ಇದು ಅದು ಹಾಂ ಸೀಡ್ ಮಾಡ್ತಾರೆ, ಸೀಡ್ ಮಾಡ್ತಾರೆ, ಮತ್ತೆ ಇದನ್ನು ಕೊಂಬೆನ ಇದು ಮಾಡ್ತಾರೆ.
ಹಾಂ, ಸಣ್ಣ ಸಸಿ ಕೂಡ ಮಾಡ್ತಾರಾ?
ಹಾಂ, ಟೆಂಪು ಇದು ಮಾಡ್ತಾರೆ ಹಾಗೆ.
ಹೌದು. ನಿಮಗೆ ವಿಜುವಲ್ಸ್ ಅಲ್ಲೆಲ್ಲ ಕಾಣ್ತಾ ಇರ್ಬೋದು. ರಬ್ಬರ್ ಕೃಷಿ ಅಂದರೆ ನಮ್ಮ ದೇಶದಲ್ಲಿ ಒಂದು ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಂತಹ ಒಂದು ಕೃಷಿಯಾಗಿದೆ. ನೋಡಿ ಸೋಹಿಲ್, ಇದು ಕಾಣಿಸ್ತಾ ಇದೆಯಾ? ಇದು ಅದೇ ಮರದಲ್ಲಿ ಗಟ್ಟಿಯಾಗಿರುವಂಥದ್ದು, ಇದು ರಬ್ಬರ್. ಒಂದು ಗಟ್ಟಿ ಏನಾವತ್ತ
ಹಾಂ, ಗಟ್ಟಿ
ನೋಡಿ ಸೋಹಿಲ್, ರಬ್ಬರ್ ಇದು ನೋಡಿ.
ಅಂಚನೆ ಐತೆ ಬಯ್ಯಗನಗ ಅವು ಗಟ್ಟಿ ಆಪುಂಡು ಅಂಚನೆ.
ಹ್ಮ್ ಗಟ್ಟಿ.